ekalavya ಒಂದು ವೈರಲ್ ಕ್ರಿಯೇಟ್ ಮಾಡಿದೆ. ಸೊ ನೀವ್ ಹೇಳ್ತಾ ಇರೋ ಪ್ರಕಾರ ಇದು ಏಕಲವ್ಯನನ್ನ ಮೀರ್ಸುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೀರಾ, ಹೇಗೆ?
ಹೌದು ಮೇಡಮ್, ಇದು 5 ತಿಂಗಳು ಅಷ್ಟರಲ್ಲಿ ಅದು ಕರ ಇಷ್ಟು ಬೆಳೆದಿರ್ಲಿಲ್ಲ, ಇಷ್ಟು ದಕ್ಷತೆ ಬಂದಿರಲಿಲ್ಲ.
ಹ್ಮ್ ಹ್ಮ್
ಅದು ತಾಯಿಲಿ ತಬ್ಲಿ.
ಹ್ಮ್
ನಾನು ತಗೊಬಂದು ಒಂದು ಹಸು ತಂದೆ, ಹಸುವಲ್ಲಿ ಊಡಾಕಿ ಸಾಕಿದ್ದೆ.
ಹ್ಮ್ ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು aagalahallisanthosh ಅವರ ಮನೆ ಹತ್ರ ಇದ್ದೀನಿ. aagalahallisanthosh ಅವರು hallikar ಫೀಲ್ಡಲ್ಲಿರೋರಿಗೆ ಸಾಕಷ್ಟು ಜನರಿಗೆ ಪರಿಚಯ ಇರ್ತಾರೆ. ekalavya ಇವರ ಮನೆಯಿಂದನೇ ಹೋಗಿರುವಂತಹ ಒಂದು ಕರು ಅಂತಾನೆ ಹೇಳ್ಬೋದು. ಏಕಲವ್ಯವನ್ನ ಮೀರಿಸುವಂತಹ ಕರು ಇವ್ರ ಮನೆಯಲ್ಲಿ ಈಗ ಹುಟ್ಟಿದೆ. ಸೊ ಅದರ ಹೆಸರು chakaravarthi. ಏಕಲವ್ಯನ ಖಂಡಿತ ಮೀರಿಸುತ್ತೆ ಅನ್ನುವಂತಹ ಮಾತನ್ನ ಸಂತೋಷ್ ಅವ್ರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ chakaravarthi ಕರು ಹೇಗಿದೆ, ಅದರ ಗುಣಲಕ್ಷಣಗಳು ಹೇಗಿದೆ, ಅದರ ಉದ್ದಪನ್ನ ಎಲ್ಲ ಹೇಗಿದೆ, ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನಿವತ್ತು ನಿಮ್ಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂತಂದ್ರೆ ekalavya ಒಂದು ಬ್ರ್ಯಾಂಡ್ ಅನ್ನ ಸೆಟ್ ಮಾಡಿದಂತಹ ಒಂದು studbull ಅಂತಾನೆ ಹೇಳ್ಬೋದು. ಆದ್ರೆ ಸಂತೋಷ್ ಅವ್ರು ಈಗ ಹೇಳ್ತಾ ಇದ್ದಾರೆ ಏಕಲವ್ಯನ ನಮ್ಮ chakaravarthi ಖಂಡಿತವಾಗ್ಲೂ ಮೀರ್ಸೆ ಮೀರ್ಸುತ್ತೆ ಅಂತ. ಸರಿ, ಹಾಗಾದ್ರೆ ಬನ್ನಿ ಆ ಕರು ಹೇಗಿದೆ ಅಂತ ನೋಡೋಣ. ಸೊ ನಮಸ್ತೆ ಸಂತೋಷ್ ಅವರೇ.
ನಮಸ್ಕಾರ ಮೇಡಮ್.
ಸೊ ಆಗ್ಲಹಳ್ಳಿಗೆ ಬಂದಿದ್ದೀವಿ.
ಹ್ಞೂ
ಸೊ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂಡ್ ನಿಮ್ಮ ಕರುಣ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತ.
ಹ್ಞೂ
ಹೇಳಿ ನಿಮ್ಮ ಕರು ಬಗ್ಗೆ.
ಕರು ಇದು ಬಸ್ತಿ ಹೋರಿಗೆ ಹುಟ್ಟಿರೋದು ಮೇಡಮ್. ಇದು ಬಸ್ತಿ ಹೋರಿಗೆ ಲಾಸ್ಟ್ನೇ ಕರು ಅಂತ ಹೇಳ್ಬೋದು.
ಹಾ, ಬಸ್ಸಿ ಓರಿಯ ಲಾಸ್ಟ್ನೇ ಕರು. ಓಕೆ.
ಲಾಸ್ಟ್ನೇ ಕರು ಇದು. ಅದಿನ್ನು ವಯಸ್ಸಾಗೈತೆ, ಇನ್ನು ಕ್ರಾಸಿಂಗ್ ನಿಂತೋಗೈತೆ.
ಹ್ಮ್ ಹ್ಮ್ ಹ್ಮ್
ಇದೇ ಲಾಸ್ಟ್ನೇ ಕರು, ಚೆನ್ನಾಗಿ ಹುಟ್ಟೈತೆ. ಈಗ ಅದ್ರ ಅಪ್ಪನ ಹೆಸರು ಉಳಿಸ್ಬೇಕು ಅಂದ್ರೆ ಇದೊಂದು ಕರ ಐತೆ.
ಸೊ ನೆಕ್ಸ್ಟ್ ಕೊನೆ ಕರು ಒಂದು ಬ್ರ್ಯಾಂಡ್ ಅನ್ನ ಸೆಟ್ ಮಾಡುತ್ತೆ ಅಂತ ಹೇಳ್ತೀರಾ? ಓಕೆ. ಸೊ ಏನ್ ಹೇಳ್ತೀರಾ ಈ ಒಂದು ಕರು ಬಗ್ಗೆ?
ಏನಿಲ್ಲ ಮೇಡಮ್, ಕರ ಒಳ್ಳೆ ಟಾಪ್ ಕರ, ಒಳ್ಳೆ ಟಾಪ್ ಕರ ಹುಟ್ಟೈತೆ.
ಗುಣಲಕ್ಷಣಗಳೆಲ್ಲ ಹೇಗುಟ್ಟಿದೆ? ಹ್ಮ್
ಯಾವುದೇ ಯಾವುದೇ ಭಾಗದಲ್ಲಾಗ್ಲಿ ಚೆನ್ನಾಗಿ ಹುಟ್ಟೈತೆ.
ಹ್ಮ್
ಕಾಲು ಕಂಬ ಆಗಲಿ, ಮಕ ಮುಷ್ಡಿ, ಕೊಳ್ಳು ಪಳ್ಳು ಎಲ್ಲ ಜಾಗದಲ್ಲೂ ಒಳ್ಳೆ ಓರಿ ಆಯ್ತದೆ.
ಹ್ಮ್ ಹ್ಮ್ ಹೌದಾ, ಒಳ್ಳೆ studbull.
ಒಳ್ಳೆ ಓರಿ ಆಗುತ್ತೆ.
ಓಕೆ. ಹಾ.
ಓರಿಗೆ ಏನು ಬೇಕೋ ಲಕ್ಷಣಗಳು ಎಲ್ಲ ಐತೆ.
ಹ್ಮ್ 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 ಓಕೆ, ಎಷ್ಟು ತಿಂಗಳಾಯ್ತು ಕರು ಹಾಕಿ?
5 ತಿಂಗಳು ತುಂಬ ಐತೆ ಮೇಡಮ್.
5 ತಿಂಗಳು ತುಂಬಿದೆಯಂತೆ ಈ ಒಂದು ಕರುಗೆ.
ಹ್ಞೂ
ಸೊ ಸಂತೋಷ್ ಅವರೇ, ನೀವೊಂದು ಮಾತನ್ನ ಹೇಳ್ತಾ ಇದ್ರಿ, ekalavya ಈಗ ಆಲ್ರೆಡಿ ಬ್ರ್ಯಾಂಡ್ ಅನ್ನ ಸೆಟ್ ಮಾಡಿರುವಂತಹ ಒಂದು studbull ಅಂತಾನೆ ಹೇಳ್ಬೋದು.
ಹ್ಞೂ ಹೌದು
ಸೊ ekalavya ಒಂದು ಅಂದ್ರೆ ಒಂದು ವೈರಲ್ ಅನ್ನ ಕ್ರಿಯೇಟ್ ಮಾಡಿದೆ, ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದೆ. ನೀವ್ ಹೇಳ್ತಾ ಇರೋ ಪ್ರಕಾರ ಇದು ಏಕಲವ್ಯನನ್ನ ಮೀರ್ಸುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದೀರಾ, ಹೇಗೆ?
ಹೌದು ಮೇಡಮ್, ಇದು 5 ತಿಂಗಳು ಅಷ್ಟರಲ್ಲಿ ಅದು ಕರ ಇಷ್ಟು ಬೆಳೆದಿರ್ಲಿಲ್ಲ, ಇಷ್ಟು ದಕ್ಷತೆ ಬಂದಿರಲಿಲ್ಲ.
ಹ್ಮ್ ಹ್ಮ್
ಅದು ತಾಯಿಲಿ ತಬ್ಲಿ.
ಹ್ಮ್
ನಾನು ತಗೊಬಂದು ಒಂದು ಹಸು ತಂದು ಹಸುವಲ್ಲಿ ಊಡಾಕಿ ಸಾಕಿದ್ದೆ.
ಹ್ಮ್ ಹ್ಮ್
ಆದರೆ ಇದು 5 ತಿಂಗಳಿಗೆ ಅದು ಅದಕ್ಕಿಂತ ಅಜ್ಜ ಗಜಾಂತರ ಬೆಳೆದೈತೆ.
ಓಕೆ. ಹಾ.
ಆಮೇಲೆ ಜಾತಿಲಿ ಇನ್ನೂ ಜಾತಿ ಮೇಡಮ್, ಇನ್ನು ಬುಲ್ಡೆ ಜಾಗದಲ್ಲಿ ಭಾರಿ ಚೆನ್ನಾಗೈತೆ, ಇನ್ನ ಚೆನ್ನಾಗೈತೆ ಬುಲ್ಡೆ ಜಾಗದಲ್ಲಿ.
ಹ್ಮ್ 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 ಏಕಲವ್ಯನ್ಗಿಂತ. ಹಾ. ಹ್ಮ್
ಇದೇನು ಅಂದರೆ ಒಂದೇ ಒಂದು ಚೂರು ಇಲ್ಲೊಂದು ಚೂರು ಕೆಳಗೆ ಇಳ್ಕತ್ತು, ಇದೇನು ತಪ್ಪಾಗಲ್ಲ.
ಹ್ಮ್
ಇದು ಅಡ್ಡ ಬಂದಿಲ್ಲ, ಇದು ಸ್ವಲ್ಪ ಕೆಳಗೆ ಬಂದೈತೆ, ಇದೇನು ತಪ್ಪಾಗಲ್ಲ.
ಹ್ಮ್ ತಪ್ಪಾಗಲ್ಲ.
ಸುಮಾರು ಜನ ಕೇಳಿದ್ರು, ಓರಿಯವರೇ ಕೇಳಿದ್ರು, ಇದ್ರಿರ್ಲಿ ಕೊಡ್ರಿ ನಮಗೆ ಅಂತ.
ಹ್ಮ್ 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 ಸೊ ekalavya ನಿಮ್ಮನೆಯಿಂದನೇ ಹೋದಂತಹ ಒಂದು ಹೋರಿ ಅದು, studbull ಅದು.
ಕೊಡಲ್ಲ ಮೇಡಮ್.
ಎಷ್ಟು ತಿಂಗಳುಗಳ ಕಾಲ ನಿಮ್ಮನೆಯಲ್ಲಿತ್ತು?
11 ತಿಂಗಳೈತೆ ಮೇಡಮ್.
11 ತಿಂಗಳು ನಿಮ್ಮನೆಯಲ್ಲಿತ್ತು. ಸೊ ಏಕಲವ್ಯಂಗೂ ಮತ್ತೆ ಇದಕ್ಕೂ ಕಂಪೇರ್ ಮಾಡೋದಾದ್ರೆ ಇದು ನಿಮ್ಗೆ ಚೆನ್ನಾಗಿದೆ ಅಂತ ಅನಿಸ್ತದೆ, ಚೆನ್ನಾಗಿ ಬೆಳವಣಿಗೆ ಆಗಿದೆ ಅಂತ ಅನಿಸ್ತಾ ಇದೆ.
ಮೇಡಮ್ ಇದು ನಾಳೆ ಬಾ ಅಂದರೆ ಇವತ್ತೇ ಬರ್ತದೆ, ಆ ಲೆಕ್ಕಾಚಾರದಲ್ಲಿ ಬೆಳೀತೈತೆ ಮೇಡಮ್.
ಹೌದಾ? ಓಕೆ ಓಕೆ.
ಒಳ್ಳೆ ಒಳ್ಳೆ ಲೆಕ್ಕಾಚಾರದಲ್ಲಿ ಚೆನ್ನಾಗಿ ಬೆಳೀತೈತೆ.
ಹಾ ಹಾ
ತಿನ್ನೋದು ಅಷ್ಟೇ ಚೆನ್ನಾಗಿ ತಿಂತದೆ.
ಹ್ಮ್ ಹೌದಾ? ಓಕೆ. ಸೊ ನೀವು ಅಂದ್ರೆ ಏಕಲವ್ಯಂಗೂ ಮತ್ತೆ ಇದಕ್ಕೂ ಕಂಪೇರ್ ಮಾಡಿ ನೋಡೋದಾದ್ರೆ ಇದ್ರ ಬೆಳವಣಿಗೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ತುಂಬ ಚೆನ್ನಾಗೈತೆ ಮೇಡಮ್.
ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಓಕೆ. ಸೊ ಈಗ ನೋಡ್ತಾ ಇರ್ಬೋದು, ಇನ್ನೂ 5 ತಿಂಗಳು ಕರು ಇದು, ಬೆಳವಣಿಗೆ ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ. ಒಂದ್ ರೀತಿ ಕಾಲ್ ಕಂಬಗಳು ನೋಡ್ಬೋದು ಅಂಡ್ ಅದ್ರ ಅಗಲ ಉದ್ದ ಪನ್ನ ಎಲ್ಲ ನೋಡ್ಬೋದು. ನೀವು ಎಕ್ಸ್ಪ್ಲೈನ್ ಮಾಡಿ ಒಂದ್ಸಲಿ.
ಮೇಡಮ್ ನಾವು ನಮ್ಮದು ಒಳ್ಳೇದು ಅಂತ ಹೇಳ್ಬಾರ್ದು.
ಹ್ಮ್
100 ಜನ ಬಂದು ಅವರೇ ನಿಂತ್ಕೊಂಡು ಕರು ನೋಡ್ಬಿಟ್ಟು ಒಳ್ಳೇದು ಅಂತ ಅವ್ರ ಬಾಯಿಂದ ಬರಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮದು ನಾವು ಒಳ್ಳೇದು ಅಂತ ಹೇಳ್ಕೊಂಡ್ರೆ ಏನು ಸುಖ ಇಲ್ಲ ಮೇಡಮ್, ಏನು ಸುಖ ಇಲ್ಲ.
ಓಕೆ. ಹಾ ಹಾ.
ಅವರಷ್ಟು ಅವರೇ ಯಾರು ಈಗ ನಮ್ಮ ಏನು ಸ್ನೇಹಿತರವರೇ ಅವ್ರು ಬಂದು ನೋಡಿ ಕರು ಒಳ್ಳೇದು ಚೆನ್ನಾಗೈತೆ ಅಂತ ಅವರು ಒಂದು ಮಾತು ಹೇಳ್ಬೇಕು.
ಹ್ಮ್ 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 ಓಕೆ.
ನಮ್ಮ ಮಾತಲ್ಲಿ ಬಂದರೆ ನಾವು ನಮ್ಮ ಬೆನ್ನ ನಾವು ತಟ್ಕೊಳ್ಳೋದಲ್ಲ, ಬೇರೆಯವ್ರು ಬಂದು ಬೆನ್ನು ತಟ್ಟಬೇಕು.
ಹ್ಮ್ ಓಕೆ. ಹ್ಮ್ ಸೊ ಈಗಾಗಲೇ ಡಿಮ್ಯಾಂಡ್ ಇದೆಯಾ ಇದಕ್ಕೆ? ಕೇಳ್ತಾ ಇದ್ದಾರಾ?
ಮೇಡಮ್ ಕೇಳ್ತಿದ್ದಾರೆ. ಇಲ್ಲ ಇಲ್ಲ ಮೇಡಮ್, ಅದು ರೇಟ್ ಎಷ್ಟೆಷ್ಟಕ್ಕೂ ಕೇಳಿದ್ರು ಅದೆಲ್ಲ ಬೇಕಾಗಿಲ್ಲ.
ಎಷ್ಟು ಕೇಳ್ತಾ ಇದ್ದಾರೆ? ಹಾ
ನೆಕ್ಸ್ಟು ನಂದು ಮದುವೆ ಐತೆ ಮೇಗೆ, ಆ ಮದುವೆ ಕಟ್ಟಾಕ್ತೀವಿ.
ಹಾ ಹಾ ಹಾ.
ಅದು ಬಿಟ್ಟರೆ ಇದಕ್ಕೆ ದಸರಾಗೆ ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ದಸರಾ ಮೀನ್ಸ್ ಮುಂದಿನ ವರ್ಷ ದಸರಾಗೆ.
ದಸರಾ ಮೈಸೂರು ದಸರಾ, ಮುಂದಿನ ವರ್ಷ ಮೈಸೂರು ದಸರಾಗೆ ಬಿಟ್ಟು ನೆಕ್ಸ್ಟ್ ವರ್ಷ GKVKಗೆ ಬಿಡ್ತೀವಿ ಮೇಡಮ್.
ಹ್ಮ್ ಓಕೆ.
ಹಾಂ, GKVKಗೆ.
ಸೊ ಮುಂದಿನ ವರ್ಷ ದಸರಾದಲ್ಲಿ ಈ ಒಂದು ಚಕ್ರವರ್ತಿಯನ್ನ ನೀವು ದಸರಾ ಪ್ರೊಸೆಷನ್ ಅಲ್ಲಿ ನೋಡ್ತೀರಾ. ನೆಕ್ಸ್ಟ್ ಕೃಷಿ ಮೇಳ, ನೆಕ್ಸ್ಟ್ ಇಯರ್ ಕೃಷಿ ಮೇಳದಲ್ಲೂ ಕೂಡ ಚಕ್ರವರ್ತಿಯನ್ನ ಕೃಷಿ ಮೇಳದಲ್ಲೂ ಕೂಡ ನೋಡ್ತೀರಾ. ಸೊ ನೆಕ್ಸ್ಟ್ ಈಗ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಹಾಗಾದ್ರೆ ಇದ್ರದ್ದು?
ಹ್ಞೂ ಮೇಡಮ್, ಈಗ ಬಸ್ತಿ ಹೋರಿ ಅದ್ರ ಇದು ವಯಸ್ಸು ಸಂತತಿ ಕಮ್ಮಿ ಆಯ್ತೈತೆ.
ಹಾ
ಈಗ ಒಂದು ಹೋರಿ ಅನ್ನೋದೊಂದು ಉಳ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನ ನೆಕ್ಸ್ಟು ಇದಕ್ಕೆ Brand Create ಆಗಲಿ ಅನ್ನೋ ಒಂದು ಬ್ರೀಡ್ಗೋಸ್ಕರ ರೆಡಿ ಮಾಡ್ತಾ ಇದೀವಿ ಮೇಡಮ್.
ಹಾ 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 ರೆಡಿ ಮಾಡ್ತಾ ಇದ್ದೀರಾ. ಓಕೆ.
ಹೌದು,
ಸೊ ಫೀಲ್ಡಿಗೆ ಬಿಡೋದಕ್ಕೆ ಬೇಕಾಗಿರುವಂತಹ ಎಲ್ಲ ತಯಾರಿ ಮಾಡ್ತಾ ಇದ್ದೀರಾ ಹಂಗಾದ್ರೆ.
ಮಾಡ್ತಾ ಇದೀವಿ madam.
Okay. So next future ಅಲ್ಲಿ ಒಂದು ಒಳ್ಳೆ studbull ಆಗಿ ಒಂದು ಒಳ್ಳೆ ಹೆಸರು ಮಾಡುತ್ತೆ,
ಒಳ್ಳೆ ಒಳ್ಳೆ studbull ಆಗುತ್ತೆ. ಈಗ ekalavya ಏನೈತೆ ಅದಕ್ಕಿಂತ 100 ಪಟ್ಟು ಜಾಸ್ತಿ ಹೆಸರು ಮಾಡುತ್ತೆ ಮೇಡಮ್.
100 ಪಟ್ಟು ಜಾಸ್ತಿ ಹೆಸರು ಮಾಡುತ್ತೆ ಅನ್ನುವಂತ ಕಾನ್ಫಿಡೆನ್ಸ್ ಇದೆಯಾ ನಿಮ್ಗೆ?
100 ಪಟ್ಟು ಜಾಸ್ತಿ ಹೆಸರು ಮಾಡುತ್ತೆ. ಇದೆ ಮೇಡಮ್ ನಮಗೆ.
ಹೌದಾ? ಸೊ ಏಕಲವ್ಯಗಿಂತ 100 ಪಟ್ಟು ಹೆಸರು ಮಾಡುತ್ತೆ, 100 ಪಟ್ಟು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನುವಂತಹ ಕಾನ್ಫಿಡೆನ್ಸ್ 100% ಸಂತೋಷ್ ಅವ್ರಿಗಿದೆ. ಸೊ ನೋಡೋಣ, ಸೊ ಮುಂದಿನ ದಿನಗಳಲ್ಲಿ ನಮ್ಮ chakaravarthi ಯಾವ ರೀತಿ ಒಂದು ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ ಈ ಒಂದು hallikar ಫೀಲ್ಡ್ ಅಲ್ಲಿ ಅಂತ. ಮತ್ತೆ ಹೇಳೋದಾದ್ರೆ ನೀವು
ಮೇಡಮ್
ಮತ್ತೆ ಹೇಳೋದಾದ್ರೆ chakaravarthi ಬಗ್ಗೆ ಹೇಳೋದಾದ್ರೆ?
ಬಸವಣ್ಣ ದೇವರು ನಾವು ನಮ್ಮ ಮನೆಯವರೆಲ್ಲ ಸೇರಿ ಸೇವೆ ಮಾಡ್ತಿದೀವಿ. ಆ ಬಸವಣ್ಣ ದೇವರು ಸೇವೆ ಮಾಡ್ತಿರೋದ್ರಿಂದ ಭಗವಂತನೇ ಒಂದು ನಮ್ಗೆ ಉಡುಗೊರೆ ಕೊಟ್ಟಂಗೆ ಕೊಟ್ಟವನಿದು.
ಓಕೆ.
ಈಗ ನನ್ನ ಮದ್ವೆಗೆ ಬೇರೆ ಎತ್ತಂದು ಕಟ್ಟಿ ನಾವು ಮದ್ವೆಗೆ ಕಟ್ಟಕನ ಅಂತ ಒಂದು ಪ್ಲಾನ್ ಮಾಡಿದ್ದು, ಭಗವಂತ ಹಂಗ್ ಮಾಡ್ಲಿಲ್ಲ. ಇದನ್ನೇ ಒಂದು ನಮ್ಮ ಮನೇಲಿ ಉಡುಗೊರೆ ಕೊಟ್ಟವನೇ.
ನಿಮ್ಮನೇಲಿರುವಂತ ಹಸುಗೆ ಹುಟ್ಟಿರುವಂತ ಕರು ಅಲ್ವಾ?
ನಮ್ಮ ಮನೇಲಿ ಹಸುಗೇನೆ ಹುಟ್ಟಿರೋದು ಇದು. ನಮ್ಮ ಮನೇಲೇ ಹುಟ್ಟೈತೆ. ಬೇರೆಯವ್ರ ಮನೇಲಿ ಹೋಗಿ ನಿನ್ ತಂದಿ ನಿನ್ ಮದ್ವೆ ಆಗ್ಬೇಡ ಕಣೋ, ನಾನೇ ಒಂದು ನಿನ್ಗೊಂದು ಉಡುಗೊರೆ ಕೊಡ್ತೀನಿ ಅಂದ್ಬಿಟ್ಟು ಭಗವಂತ ಕೊಟ್ಟಿರೋ ಉಡುಗೊರೆ ಮೇಡಮ್ ಇದು.
ಓಕೆ. ಸೊ ಏಕಲವ್ಯನೂ ಕೂಡ ಫೀಲ್ಡ್ ನೀವೇ ಬಿಟ್ಟಿದ್ದು. ಸೊ ಈಗ ಇದು ಕೂಡ ನಿಮ್ ಕೈಯಾರನೇ ಫೀಲ್ಡ್ಗೆ ಹೋಗ್ಲಿ ಅನ್ನುವಂತಹ ಒಂದು ಉದ್ದೇಶದಿಂದ ದೇವರೇ ಕೊಟ್ಟಿರೋ ಗಿಫ್ಟ್ ಅಂತ ಹೇಳ್ತಾ ಇದ್ದೀರಾ?
ಹೇಳ್ತಾ ಹೋಗು ಮೇಡಮ್.
ಓಕೆ. ಸೊ ಈಗ ekalavya ಬಗ್ಗೆ ಹೇಳೋದಾದ್ರೆ ekalavya ನಿಮ್ಮನೆಯಿಂದನೇ ಹೋಗಿರುವಂತಹ ಕರು, ನಿಮ್ ಕೈಯಾರೆ ಹೋಗಿರುವಂತಹ ಕರು ಫೀಲ್ಡ್ಗೆ.
ಮೇಡಮ್, ಹೌದು ಮೇಡಮ್,
ಸೊ ನೀವೇ ಅದನ್ನ ಉಳಿಸಿ ತಂದಿರೋಂಥದ್ದಲ್ಲ. ಸೊ ekalavya ಬಗ್ಗೆ ಸಾಕಷ್ಟು ಜನರಿಗೆ, ಕೆಲವರಿಗೆ ಗೊತ್ತಿದೆ ಪೂರ್ಣ ಮಾಹಿತಿ, ಕೆಲವರಿಗೆ ಪೂರ್ಣ ಮಾಹಿತಿ ಗೊತ್ತಿಲ್ಲ.
ಹೌದೌದು
ಸಾಕಷ್ಟು ದಿನಗಳಿಂದನೂ ಕೂಡ ನಾನು ekalavya ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಕೊಡಬೇಕು ಅನ್ನುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದೆ. ಸೊ ಅದರ ಒಂದು ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ವೀಕ್ಷಕರಿಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವು ekalavya ಬಗ್ಗೆ ಕಂಪ್ಲೀಟ್ ಆಗಿ ಹೇಳೋದಾದ್ರೆ, ಈಗ ekalavya ಸಿಕ್ಕಿದ್ದೆಲ್ಲಿ, I mean ಅದನ್ನ ಹೇಗ್ ತಗೊಂಡ್ ಬಂದ್ರಿ, ಅದನ್ನ ಹೇಗ್ ಉಳಿಸಿದ್ರಿ, ಮತ್ತೆ ಅದೇನಾಯ್ತು, ಎಲ್ಲಿಗೆ ಹೋಯ್ತು ಅನ್ನುವಂತಹ ಕಂಪ್ಲೀಟ್ ಡೀಟೇಲ್ಸ್ ಹೇಳೋದಾದ್ರೆ.
ಮೇಡಮ್. ನಾನು ಒಂದು ದಿವಸ ಇದರಲ್ಲಿ ಹುಲಿದುರ್ಗದಲ್ಲಿ ಕಂಬು ರೆಡಿ ಮಾಡಕ್ ಹೋಯ್ತೀನಿ, ಕಂಬ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅವಾಗ ನಮ್ಮ ಸ್ನೇಹಿತರು ಯಾರೋ ಒಬ್ರು ಫೋನ್ ಮಾಡಿದ್ರು, ಒಂದು ಕರು ಇದೆ ಹಿಂಗೈತೆ, ಕರು ಚೆನ್ನಾಗೈತೆ, ಹಸು ಪಲಿನ ಹಸು ಏನೋ ಅದು ಕಾಯಿಲೆ ಅದೇ ಅಂತ ಹೇಳ್ಬಿಟ್ಟು ಸಾಬ್ರು ಕೊಟ್ಬಿಟ್ಟವ್ರೆ, ಬಾರಪ್ಪ ನೋಡು ಒಂದು ಕರ ಚೆನ್ನಾಗೈತೆ, ಒಂದು ಸ್ವಲ್ಪ ಕೈ ಕಾಲೆಲ್ಲ ಗಾಯ ಆಗ್ಬಿಟ್ಟೈತೆ, ಮೈಯೆಲ್ಲ ಗಾಯ ಆಗ್ಬಿಟ್ಟೈತೆ ಅಂತ ಯಾರೋ ಒಬ್ರು ಹೇಳಿದ್ರು.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಅಣ್ಣನ ಕರ್ದಿ ತೋರ್ಸಿದ್ರು, ನಮ್ಮ ಎಳ್ಳೆ ಅಣ್ಣನ.
ಹ್ಮ್
ಅವನು ಅದು ನೋಡ್ಬಿಟ್ಟು ಇಲ್ಲಪ್ಪ ಅಂದ್ಬಿಟ್ಟಿದ್ದಾನೆ, ಬಂದ್ಬಿಟ್ಟಿದ್ದ.
ಹ್ಮ್ ಹ್ಮ್
ಆಮೇಲೆ ನನಗೆ ವಿಡಿಯೋ ಕಳಿಸಿದ್ರು, ನಾನು ಹೋಗಿ ನೋಡಿದೆ ಮೇಡಮ್.
ಹ್ಮ್
ಅವ್ರು ಕೊಡಲ್ಲ, ಯಾರಿಗೋ ಕೊಟ್ಬಿಟ್ಟಿದ್ದೀನಿ, ಕೈ ಮಗ ಹೋಯ್ತೈತೆ ಅಂತ ಹೇಳಿದ್ರು ಅವರು.
ಹ್ಮ್ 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 ಹ್ಮ್
ಅದು ಈ ಕರು ಫುಲ್ ಗಾಯ ಆಗಿ ಆ ತುಂಡು ಐತಲ್ಲ ತುಂಡು, ಆ ತುಂಡು ಪಕ್ಕದಲ್ಲಿ ಒಂದು ಸ್ಲ್ಯಾಬ್ ಐತೆ, ಆ ಸ್ಲ್ಯಾಬ್ ಕೆಳಗಡೆ ಬಿದ್ದಿದ್ದು.
ಹ್ಮ್
ಅದು ನೋಡ್ಬಿಟ್ಟು ನನ್ಗೆ ಯಾಕೋ kasayikane ಬಿದ್ದಿದ್ದು.
kasayikane ಅಲ್ಲ? kasayikane.
ಅದು ನೋಡ್ಬಿಟ್ಟು ನನ್ಗೆ ಯಾಕೋ ಸ್ವಲ್ಪ ಹೊಟ್ಟೆ ಉರಿತು.
ಹ್ಮ್
ಆಮೇಲೆ ಇಂಥ ಕರು ಹಿಂಗಾಗೈತಲ್ಲ ಅಂದ್ಬಿಟ್ಟು ಹಂಗೂ ಆದರೂ ಬೇಕಾದಷ್ಟು ಅವ್ರನ್ನ ಕೇಳಿದೆ.
ಹ್ಮ್
ಕೇಳಿದ್ರು ಅವರು ಇಲ್ಲ ನಾವು ಬಿಲ್ಕುಲ್ ಕೊಡೋಕ್ಕಾಗಲ್ಲ ಅಂದರು.
ಹ್ಮ್
ಇರಲಿ ಸರ್ ಕೊಡಿ ಅಂತ ಹೇಳಿ ಆಮೇಲೆ ಸತತ 3 ಅವರ್ಗೆ ಹೋದವನು 7:30 8 ಗಂಟೆವರೆಗೂ ಅವ್ರ ಜೊತೆ ಅವ್ರ ಹತ್ರ ಇದ್ದೀನಿ, ಕೊಡಲ್ಲ ಅಂದ್ಬಿಟ್ರು.
ಹ್ಮ್
ಆಮೇಲೆ ಏನೋ ಮಾಡಿ ನಂಬರ್ ಇಸ್ಕೊಂಡು ಬಂದು 11 ಗಂಟೇಲಿ ಫೋನ್ ಮಾಡಿದೆ.
ಹ್ಮ್ ಹ್ಮ್
ರಾತ್ರಿ 11 ಗಂಟೇಲಿ, ರಾತ್ರಿ 11 ಗಂಟೇಲಿ ಮಾಡಿದ್ಯಲ್ಲಪ್ಪ, ಏನು ನಿಂದು ಇದು ತಡೆಯೋಕ್ಕಾಯ್ತಿಲ್ಲ, ಆಯಿತು ಬೆಳಿಗ್ಗೆ ಬಂದು ಹಿಡ್ಕೊ ಹೋಗು ಅಂದರು.
ಹ್ಮ್ ಹ್ಮ್
ಆಮೇಲೆ 5,000ಕ್ಕೆ 4 ದಿನದ ಕರು ಎತ್ಕೊ ಬಂದಿದ್ದೆ.
ಹ್ಮ್
ಟೂ ವೀಲರಲ್ಲಿ ಮಾಮೂಲಿ ಮೇಕೆಗಳು ಎತ್ತಕೋಯ್ತೀವಲ್ಲ ಹಂಗೆ ಹಾಕೋ ಬಂದಿದ್ದೆ. ನಾನು ನಮ್ಮ ಅಣ್ಣ ಇಲ್ಲಿದ್ನಲ್ಲ ದೊಡ್ಡವನು, ಅವನು ಇಬ್ಬರು ಹಾಕೋ ಬಂದು ಒಂದು ಹಸು ತಂದು ಅದಕ್ಕೆ ಊಡಾಕಿ 11 ತಿಂಗಳು ಸಾಕಿದ್ವಿ.
ಹ್ಮ್ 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 5 ದಿನದ ಕರುನ್ ತಗೊಂಬಂದಿದ್ ನೀವು?
ಸಾಕಿ ಆಮೇಲೆ ಮಾರಿದ್ವಿ. 4 ದಿನದ ಕರು 5,000 ಕೊಟ್ಟು ತಗೊಬಂದಿದ್ವಿ.
4 ದಿನದ ಕರು 5,000 ಕೊಟ್ಟು ತಂದಿದ್ದೆ ಅದನ್ನ. ಓಕೆ. ಸೊ ಆಮೇಲೆ ನಿಮ್ಮ ಮನೆಯಲ್ಲಿ 11 ತಿಂಗಳುಗಳ ಕಾಲ ekalavya ನಿಮ್ಮ ಮನೆಯಲ್ಲೇ ಇತ್ತು.
ಇತ್ತು ಮೇಡಮ್, ಇತ್ತು.
ಆಮೇಲೆ
ಆಮೇಲೆ ಅವರು ಬನ್ನೂರು ಕೃಷ್ಣಣ್ಣ ಕೊಟ್ಟು.
ನೀವೇ ಕೊಟ್ಟಿದ್ದ ಅದನ್ನ?
ನಾವೇ ಕೊಟ್ಟಿದ್ದು ಮೇಡಮ್.
ಓಕೆ, ಹಾ.
ನಾವೇ ಕೊಟ್ಟಿದ್ದು, ಬನ್ನೂರ್ಗೆ ಕೊಟ್ಟು. ಅಲ್ಲಿಂದ
ಅಲ್ಲಿ ಎಷ್ಟು ತಿಂಗಳುಗಳ ಕಾಲ ಇತ್ತು?
ಅಲ್ಲಿ ಸುಮಾರು ಇತ್ತು ಮೇಡಮ್, 2 ವರ್ಷ ಏನಾಯ್ತು.
ಓಕೆ, ಅಲ್ಲಿ ಆಲ್ರೆಡಿ ಕ್ರಾಸಿಂಗ್ ಸ್ಟಾರ್ಟ್ ಆಗಿತ್ತು ಅನ್ಸುತ್ತಲ್ಲ ಅದ್ರದ್ದು ಏಕಲವ್ಯದು?
ಹಾ, ಕ್ರಾಸಿಂಗ್ ಸ್ಟಾರ್ಟ್ ಆಗಿತ್ತು. ಅಲ್ಲೇ ಕ್ರಾಸಿಂಗ್ ಮಾಡ್ತಾ ಇದ್ರು.
ಓಕೆ.
ಅದು ಕರ ಎಲ್ಲ ಹುಟ್ಟಿದ್ವಿ, ಅದು ಕರ ಎಲ್ಲ ಹುಟ್ಟಿದ್ವಿ, ಕ್ರಾಸಿಂಗ್ ಸ್ಟಾರ್ಟ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
GKVKಗೂ ನಾನೇ ಮೇಡಮ್ ಕರ್ಕೊಬಂದಿದ್ದದು.
ಹ್ಮ್
ಅವ್ರಿಗೆ ಅದು ಗೊತ್ತಿರಲಿಲ್ಲ GKVKಲಿ.
ಹಾ, ಎಲ್ಲಿಂದ ಕರ್ಕೊಂಡು ಬಂದಿದ್ದು? ಬನ್ನೂರಿಂದ?
ಬನ್ನೂರಿಂದ ಫೋನ್ ಮಾಡಿ ಅವ್ರಿಗೆ GKVKಗೆ ಹಾಕಿ ಅಂತ ಹೇಳಿ ಸ್ಟಾಲ್ ಬುಕ್ ಮಾಡಿ ಡಾಕ್ಟರ್ ಜೊತೆ ಮಾತಾಡಿ ವಿಡಿಯೋ ಎಲ್ಲ ಕಳಿಸಿ ಎಲ್ಲ ಮಾಡಿದಿತ್ತು ನಾನೇ ಮೇಡಮ್.
ಹ್ಮ್ ಹ್ಮ್ ಹ್ಮ್
ರಾಕಿ ಅಂತ ಅವನೇ ಅಗ್ರಾರ್ದನು, ಅವನು ನಾನು ಇಬ್ಬರು ಹೋಗಿ ಸ್ಟಾಲ್ ಎಲ್ಲ ಬುಕ್ ಮಾಡಿ ಡಾಕ್ಟರ್ ಜೊತೆ ಮಾತಾಡಿ ಪರ್ಮಿಷನ್ ತಗೊಂಡು ಆಮೇಲೆ GKVKಗೆ ಆ ಕರುನ ಅಲ್ಲಿಗೆ ಕರ್ಸಿದ್ದೆ ನಾವು ಮೇಡಮ್.
ಹ್ಮ್ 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 ಓಕೆ. ಸೊ ಅಲ್ಲಿ GKVK ನಲ್ಲಿ ವೈರಲ್ ಆಯ್ತು ಅಂತ ಹೇಳ್ತೀರಾ?
ಹೌದು ಮೇಡಮ್.
ಅದೇ ವರ್ಷ ವೈರಲ್ ಆಗಿದ್ದ ಅದು?
ಇಲ್ಲ ಮೇಡಮ್, ಫಸ್ಟ್ ಹೆಸರಿತ್ತು, ಆದ್ರೆ ಆ ವರ್ಷ ಒಂಚೂರು ವರ್ಷ ಅದು ಫುಲ್ ವೈರಲ್ ಆಗಿದ್ದು.
ಹ್ಮ್.
ಅದಕ್ಕೆ ಒಳ್ಳೆ ಹೆಸರಿತ್ತು.
ಅಂದ್ರೆ ಇವಾಗ ಮೊದಲನೇ ವರ್ಷ ನೀವು ಕರ್ಕೊಂಡು ಹೋದ್ರಲ್ಲ ಏಕಲವ್ಯನ, ಅದೇ ವರ್ಷ ಅಲ್ವಾ ವೈರಲ್ ಆಗಿದ್ದು ಅದು GKVK ನಲ್ಲಿ?
ಇಲ್ಲ ಮೇಡಮ್, 2 ವರ್ಷಕ್ಕೆ, ಎರಡನೇ ವರ್ಷಕ್ಕೆ.
ಅದೇ ಎರಡನೇ ವರ್ಷಕ್ಕೆ. ಆ ವರ್ಷ ಅಷ್ಟು ಗೊತ್ತಿರ್ಲಿಲ್ಲ ಜನಕ್ಕೆ.
ಗೊತ್ತಿತ್ತು, ಆದ್ರೆ ಅಷ್ಟು ವೈರಲ್ ಆಗಿರ್ಲಿಲ್ಲ.
ಹ್ಮ್. ಅಷ್ಟು ವೈರಲ್ ಆಗಿರ್ಲಿಲ್ಲ ಆ ವರ್ಷ. ಓಕೆ, ekalavya ಅಂತ ಹೆಸರಿಟ್ಟಿದ್ಯಾರು ಅದಕ್ಕೆ?
ಅವರೇ ಇಟ್ಕೊಂಡ್ರು ಮೇಡಮ್.
ಯಾರು?
ಇವರು ಬನ್ನೂರವರು.
ಬನ್ನೂರು ಕೃಷ್ಣಣ್ಣ ಅವ್ರು ಇಟ್ಕೊಂಡಿರೋಂಥದ್ದು ಹೆಸರು ekalavya ಅಂತ. ಓಕೆ, ಸೊ ಮೊದಲನೇ ವರ್ಷ ಏನು GKVKಗೆ ekalavya ಬಂತು, ಆ ವರ್ಷ ವೈರಲ್ ಆಗಿರ್ಲಿಲ್ಲ ಅದು. ಅಂದ್ರೆ ಅಲ್ಲಿ ಪಾರ್ಟಿ, I mean ಅಲ್ಲಿ ಏನು ಕೃಷಿ ಮೇಳದಲ್ಲಿ ಅದು ಪ್ರದರ್ಶನವನ್ನ ಕೊಟ್ಟು ಬಂದಿತ್ತು ಆ ವರ್ಷದಲ್ಲಿ, ಮೊದಲನೇ ವರ್ಷದಲ್ಲಿ.
ಒಂದೇ ವರ್ಷ ಮೊದಲನೇ ವರ್ಷನೇ ಅದು ವೈರಲ್ ಆಗೋಗಿತ್ತು.
ಹ್ಮ್ ಹ್ಮ್ ಹಾ ಹಾ
GKVಗೆ ಫಸ್ಟ್ ವರ್ಷ ಬತ್ತಲ್ಲ, ಅವಾಗ ಎರಡಲ್ಲಿ ಕರು, ಎರಡಲ್ಲೇ ಅದು ಫುಲ್ಲು ವೈರಲ್ ಆಗೋಯ್ತು.
ವೈರಲ್ ಆಗಿತ್ತು. ಓಕೆ. ಹ್ಮ್.
ಅದೇ ಫಸ್ಟ್ ಬಂದಿದ್ದದು. ಈಗ ಎರಡನೇ ಟ್ರಿಪ್ಪು ಇವ್ರದ್ದು ಇದ್ರಲ್ಲಿ ಬಂತು, ಈಗ ಮೂರನೇ ಟ್ರಿಪ್ ಬಂದಿರೋದು ಅದು.
Okay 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 okay. Hmm hmm.
3 ವರ್ಷ ಬಂದೈತೆ, ಮೂರನೇ ಟ್ರಿಪ್ ಬಂದೈತೆ ಈಗ. ಈಗ ಮೊನ್ನೆ GKVK ನಡೀತಲ್ಲ ಅವಾಗ.
Okay okay. Hmm. So ಈಗ ಕೃಷಿ ಮೇಳದಲ್ಲಿ ವೈರಲ್ ಆಯ್ತು ಅಂತ ಹೇಳ್ತಾ ಇದ್ದೀರಾ ekalavya.
ಹೌದು ಮೇಡಮ್.
ಓಕೆ. ಹ್ಮ್. ಸೊ ಕೃಷಿ ಮೇಳಕ್ಕೆ ನೀವೇ ಅದನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದು?
ಹೌದು ಮೇಡಮ್, ನಾವೇ ಫೋನ್ ಮಾಡಿ ವಿಡಿಯೋ ಎಲ್ಲ ಕಳಿಸಿ ಡಾಕ್ಟರ್ ಜೊತೆ, ಚಿದಾನಂದ್ ಅಂತ ಡಾಕ್ಟ್ರು, ಆ ಡಾಕ್ಟರ್ ಹತ್ರ ಮಾತಾಡಿ ಹಿಂಗೆ ತಬ್ಲಿಕರು ಈ ತರ ಬೆಳೆದಿದೆ ಸರ್, ಇದಕ್ಕೊಂದು ನೀವು ಕೊಡ್ಲೇಬೇಕು ಅಂತ ಹೇಳಿ ಕೇಳಿದ್ಗೆ ಆಯ್ತು ನಿಮ್ಮಂಥವ್ರು ಬೆಳೆಸ್ದೆ ಇನ್ಯಾರು ಬೆಳೆಸೋದು, ನಾನು ಕೊಡಿಸ್ತೀನಿ ಬನ್ನಿ ಅಂತ ಹೇಳಿ ಸ್ಟಾಲೆಲ್ಲ ರೆಡಿ ಮಾಡಿದ್ರು.
ಹ್ಮ್ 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 ಹ್ಮ್
ಆಮೇಲೆ ನಾವು ಪರ್ಮಿಷನ್ ತಗೊಂಡು ಅಲ್ಲಿಗೆ ಹಾಕ್ಸಿದ್ವಿ ಮೇಡಮ್.
ಹ್ಮ್ ಓಕೆ. ಹ್ಮ್. ಇದಕ್ಕೆ chakaravarthi ಅಂತ ಹೆಸರಿಡೋದಕ್ಕೆ ಕಾರಣ ಏನು?
ಮೇಡಮ್, ಇದು ನಮ್ಮ ಅಣ್ಣ ದರ್ಶನ್ ಫ್ಯಾನು, ದರ್ಶನ್ ಅಭಿಮಾನಿ.
ಹಾ, ಯಾರು?
ಇಲ್ಲಿದ್ರಲ್ಲ ದೊಡ್ಡವರು ಇದ್ರಲ್ಲ, ಅವರು ದರ್ಶನ್ ಅಭಿಮಾನಿ.
ಓಕೆ ಓಕೆ ಓಕೆ. ಹಾ ಹಾ ಹಾ
ಸುಮ್ಮನಿರ್ಸಕ
ಹಾ.
ನಮ್ಮ ಅಣ್ಣ ದರ್ಶನ್ ಅಭಿಮಾನಿ, ಅದಕ್ಕೋಸ್ಕರ chakaravarthi ಅಂತ ಹೇಳಿ ಇದಕ್ಕೆ ಹೆಸರು ಬೇಕು.
ಹ್ಮ್.
ನಾವು ಚಕ್ರ
ಸೊ hallikar ಫೀಲ್ಡ್ ಅಲ್ಲಿ ಚಕ್ರವರ್ತಿಯಾಗಿ ಆಳ್ಲಿ ಅನ್ನುವಂತ ಒಂದು ಉದ್ದೇಶದಿಂದ chakaravarthi ಅಂತ.
ಒಂದು ಉದ್ದೇಶದಿಂದ ಅವನು ಇದನ್ನ chakaravarthi ಅಂತ ಹೆಸರು ಕಟ್ಟಿದ್ವಿ.
ಓಕೆ. ಸೊ ನೆಕ್ಸ್ಟ್ ಇದನ್ನ ಫೀಲ್ಡ್ಗೆ ಯಾವಾಗ ಬಿಡ್ತೀರಾ?
ಮೇಡಮ್ ನೆಕ್ಸ್ಟು ಅದೇ ಹೇಳ್ನಲ್ಲ, ಮೇಗೆ ನನ್ನ ಮದುವೆ ಐತೆ, ನಮ್ಮ ಮದುವೆ ಕಟ್ಟಾಕ್ತೀವಿ.
ಹ್ಮ್ ಹ್ಮ್
ಅದು ನೆಕ್ಸ್ಟು ಮೈಸೂರು ದಸರಾಗೆ ಬಿಡ್ತೀವಿ.
ಹ್ಮ್
ಅದಾದ್ಮೇಲೆ GKVKಗೆ ಬಿಡ್ತೀವಿ ಮೇಡಮ್.
ಹ್ಮ್.
GKVK next year ಬಿಟ್ಟಾದ್ಮೇಲೆ ಫೀಲ್ಡ್ಗೆ ಬಿಡ್ತೀರಾ?
ಹಾಂ, ಹೌದು ಮೇಡಮ್.
ಅಲ್ಲಿವರೆಗೂ ಯಾರಿಗೂ ಕೊಡಲ್ಲ?
ಕೊಡಲ್ಲ madam.
Okay. So next year Dasara, ಕೃಷಿ ಮೇಳ ಎಲ್ಲ ಆದ್ಮೇಲೆ ನೆಕ್ಸ್ಟ್ ಫೀಲ್ಡಿಗೆ ಬಿಡ್ತಾರಂತೆ. ಅಲ್ಲಿವರೆಗೂ ಯಾರು ಕೇಳಿದ್ರು ಕೊಡೋಲ್ಲ ಅನ್ನೋಂಥ, ಕೊಡೋದಿಲ್ಲ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಮತ್ತೇನು ಹೇಳ್ತೀರಾ chakaravarthi ಬಗ್ಗೆ?
chakaravarthi ಏನಿಲ್ಲ ಮೇಡಮ್.
ಫುಡ್ ಎಲ್ಲ ಏನು ಕೊಡ್ತೀರಾ ಇವಾಗ? 5 ತಿಂಗಳು ಕರು ಅಲ್ವಾ, ಫುಡ್ ಎಲ್ಲ?
ಈಗ ಉಳ್ಳಿ ಉನ್ನಿ ಹಾಕಿ ಹಾಲು ಕೊಡ್ತಾ ಇದೀವಿ, ಉಳ್ಳಿ ಹಾಲು.
ಹಾ,
ಮತ್ತೆ ಮಾಮೂಲಿ ತಿಂಡಿ ಕೊಡ್ತಾ ಇದೀವಿ.
ಹುರುಳಿ ಹಾಲ
ಹಾಂ, ಉಳ್ಳಿನ ಉನಿ ಹಾಕ್ಬಿಟ್ಟು ರಾತ್ರಿ ಹೊತ್ತು ನೆನೆಸಿ ಬೆಳಗ್ಗೆ ಹಾಲು ಕೊಡ್ತಾ ಇದೀವಿ.
ನೆನ್ಸ್ಬಿಟ್ಟು ಅದನ್ನ ರುಬ್ಬಿ ಕೊಡ್ತೀರಾ?
ಹಾಂ, ಮಾಮೂಲಿ ಹಾಲು ಕುಡಿತೈತೆ.
ಓಕೆ. ಹಾ, ಹ್ಮ್ ಹ್ಮ್
ತಿಂಡಿ ಕೊಡ್ತಿದ್ವಿ, ಮೊಟ್ಟೆ, ಬಾಳೆಹಣ್ಣು ಮತ್ತೆ ಪಪ್ಪಾಯ ಕೊಡ್ತಿದ್ವಿ.
ಹಾ, ಪಪ್ಪಾಯ, ಬಾಳೆಹಣ್ಣು ಕೊಡ್ತೀರಾ?
ಬಾಳೆಹಣ್ಣು ಕೊಡ್ತಿದ್ವಿ.
ಓಕೆ. ಸೊ ಇಷ್ಟು ಕೊಡ್ತೀರಾ, ಮೈ ಚೆನ್ನಾಗಿ ಬರುತ್ತೆ ಅಂತ?
ಹೌದು ಮೇಡಮ್. ಈಗ ಸ್ವಲ್ಪ ಬಣ್ಣ ಕೆಟ್ಟೈತೆ.
ಹಾ,
ಈಗ ಉರುಳಿ ಹಾಲು ಸ್ಟಾರ್ಟ್ ಮಾಡಿದ್ವಲ್ಲ, ಫಸ್ಟ್ ಒಳ್ಳೆ ಬಣ್ಣ ಇತ್ತು.
ಹಾ ಹಾ
ಇದು ಈ ಕಲರ್ ಐತಿ ಕಲರು.
ಹಾ,
ಉಳ್ಳಿ ಹಾಲು ಕೊಟ್ವಲ್ಲ, ಸ್ವಲ್ಪ ಹಸಿರು ಬತ್ತು.
ಓಕೆ
ಈಗ ಉಳ್ಳಿ ಹಾಲು ಅಡ್ಜಸ್ಟ್ ಆಗಿದ ತಕ್ಷಣ ಫುಲ್ ಬಣ್ಣ ಶೈನಿಂಗ್ ಬಂದ್ಬಿಡ್ತದೆ.
ಓಕೆ ಓಕೆ. ಎಷ್ಟು ದಿನಗಳಿಂದ ಕೊಡ್ತಾ ಇದ್ದೀರಾ ಹುರುಳಿ ಹಾಲನ್ನ?
ಈಗ ಒಂದು ತಿಂಗಳಿಂದ ಮೇಡಮ್.
ಅಂದ್ರೆ ಮೈ ಬರುತ್ತೆ ಅನ್ನೋ ಉದ್ದೇಶನಾ?
ಬೆಳೆಯುತ್ತೆ, ಬೆಳವಣಿಗೆ, ಈ ಕಂಬ, ಕಾಲ್ ಕಂಬ ಎಲ್ಲ ದಪ್ಪ ಆಗುತ್ತೆ, ಫುಲ್ ಗಟ್ಟಿ ಆಗುತ್ತೆ, ಮೈಯೆಲ್ಲ ಗಟ್ಟಿ, ಒಳ್ಳೆ ಜಿಮ್ ಬಾಡಿ ಇದ್ದಂಗೆ, ಒಳ್ಳೆ ಫುಡ್ ಅದು ಉಳ್ಳಿ ರೂಪ್ ಕೊಡೋದು.
ಸ್ಟ್ರಾಂಗ್ ಆಗುತ್ತೆ ಅಂತ, ಗಟ್ಟಿ ಆಗುತ್ತೆ ಅನ್ನೋಂಥ ಉದ್ದೇಶ. ಹುರುಳಿ ಹಾಲು. ಓಕೆ ಓಕೆ. ಹಾ, ಸೊ ಒಳ್ಳೆ ಒಂದು ಇದಾಗುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ ಹುರುಳಿ ಹಾಲನ್ನ ಕೊಡ್ತಾ ಇದ್ದೀರಾ. ಸೊ ಓಕೆ. ಸೊ ಇದರ ಅಮ್ಮ ಇದಲ್ವಾ?
ಇದೆ ಇದೆ ಮೇಡಮ್ ಅದ್ರಮ್ಮ.
ಓಕೆ. ಈ ಒಂದು ಹಸುವನ್ನ ಎಲ್ಲಿಂದ ತಂದಿದ್ರಿ? ಎಷ್ಟು ದಿನಗಳಿಂದ ನಿಮ್ಮ ಮನೆಯಲ್ಲಿದೆ?
ಇದು ಮೇಡಮ್ ನಮ್ಮ ಸ್ನೇಹಿತರು ರಮೇಶ್ ಅಂತ ಹೇಳಿ, ದೇವ್ರ ದೊಡ್ಡ ಉಳ್ಳಿ ಚಿಕ್ಕಣ್ಣರ ಊರು, ಅವರು ಅಲ್ಲಿತ್ತು.
ಹಾ ಹಾ ಹಾ,
ಅಲ್ಲಿಂದ ಕರೂರಲ್ಲಿ 1,10,000ಕ್ಕೆ ಬನ್ನೂರ್ಗೆ ಹೋಗಿತ್ತು, ಬನ್ನೂರು ಸೈಡು,
ಹ್ಮ್ ಹ್ಮ್
ಇದು ನೇರ್ಲೆಕೆರೆಗೆ.
ಹ್ಮ್
ಅಲ್ಲಿಂದ ಬೇರೆ ನಮ್ಮ ಇನ್ನೊಬ್ರ ಹತ್ರ ಹೋಗಿದ್ದು, ಬೇವನಹಳ್ಳಿ ಜಯರಾಮಣ್ಣ ಅಂತ, ಅವ್ರ ತಾವಿಂದ ನಾವು ತಗೊಬಂದು.
ಹ್ಮ್ ಒಳ್ಳೆ ಜಾತಿ ಹಸುನ ಇದು?
ಒಳ್ಳೆ ಜಾತಿ, ಒಳ್ಳೆ ಜಾತಿ ಇದನ್ನ ತಗೊಬಂದು.
ಓಕೆ. ಹಾ, ಹ್ಮ್ ಹ್ಮ್
ಇದು ಎರಡಲ್ಲಿ ತಂದಿದ್ದು.
ಹ್ಮ್ ಈಗ ಎಷ್ಟಲ್ಲಾಗಿದೆ?
ಒಂದ್ ಸೂಲು ಕರ ಹಾಕ್ತು, ಕರ ಹಾಕಿ ಈಗ ಆರಲ್ಲಿಂದ ಕಡೆಗೆ ಬಿದ್ದಿದೆ.
ಓಕೆ. ಹಾ, ಕಡೆಗೆ ಬಿದ್ದಿದೆ ಈಗ.
ಒಂದ್ ಸೂಲ್ ಕರ ಹಾಕಿ ಇದು ಎರಡನೇ ಸೂಲ್ ಕರು, ಈಗ ಆರಲ್ಲಿಂದ ಕಡೆಗೆ ಬಿದ್ದೈತಿ.
ಓಕೆ. ಹಾ, ಕಡೆಗೆ ಬಂದಿದೆ. ಓಕೆ.
ಸೇಮ್ ಅದ್ರಮ್ಮ ಏನೈತೆ ಅದ್ರ ಅಮ್ಮನ ಥರನೇ ಹುಟ್ಟೈತೆ, ಹೋಲಿಕೆ ಎಲ್ಲ ಅದ್ರ ಅಪ್ಪನೇ.
ಓಕೆ. ಹಾ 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 ಹಾ. ಓಕೆ. ಸೊ ಬಸ್ತಿ ಹೋರಿಯ ಕೊನೆ ಕರು ಇದು, ಕೊನೆಯ ಕರು.
ಹೌದು ಮೇಡಮ್.
ಓಕೆ ಓಕೆ ಓಕೆ.
ಇನ್ಯಾವುದು ಹುಟ್ಟಿಲ್ಲ ಮೇಡಮ್ ಈ ಥರ.
ಹಾ, ಸೊ ಬಸ್ತಿ ಹೋರಿ ಬಗ್ಗೆ ಹೇಳೋದಾದ್ರೆ
bastihori ಬಿಡಿ ಮೇಡಮ್, ಅದು ಏನಂದ್ರೆ ಈಗ ekalavya ಅಂದ್ರೆ ಏಕಲವ್ಯನ್ಗಿಂತನೂ ಬ್ರ್ಯಾಂಡ್ ಅದು, ಅದಕ್ಕಿಂತ ಹೆಸರು ಮಾಡೈತೆ.
ಬ್ರ್ಯಾಂಡ್. ಓಕೆ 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 ಓಕೆ.
ಒಳ್ಳೊಳ್ಳೆ ಕರು ಬಿದ್ದೈತೆ. ekalavya ಹೋರಿ ಈ ನಮ್ಮ ಸುತ್ತಲ್ಲಿ ಇರ್ಬೇಕಾಯ್ತು, ಇನ್ನ ಕರು ಬೀಳವು.
ಹಾ ಹಾ,
ಆದ್ರೆ ಇಲ್ಲಿ ಇಲ್ವಲ್ಲ, ಆ ಉದ್ದೇಶಕ್ಕೆ ಅಲ್ಲಿ ಅಷ್ಟು ಇದಿಲ್ಲ ಮೇಡಮ್, ಇಲ್ಲಿ ಇರ್ಬೇಕಾಗಿತ್ತು ಅದು.
ಹ್ಮ್ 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 ಓಕೆ ಓಕೆ. ಹ್ಮ್ ಈ ಭಾಗದಲ್ಲಿ ಜಾಸ್ತಿ ಕರುಗಳು
ಹಸು ಹಸು ಒಳ್ಳೆ ಪ್ಯೂರ್ hallikar ಹಸು ಇಲ್ಲಿದ್ದಾವೆ.
ಈ ಕಡೆ ಭಾಗದಲ್ಲಿ.
ಆ ಕಡೆ ಮಿಕ್ಸ್ ಐತೆ, ಅಷ್ಟು ಕರು ಹುಟ್ಟಲ್ಲ.
ಓಕೆ. ಹ್ಮ್ ಓಕೆ ಓಕೆ.
ಇಲ್ಲಿದ್ರೆ ಒಳ್ಳೆ ಕರು ಬೀಳವು.
ಈ ಕಡೆ ಇದ್ದಿದ್ರೆ ಇನ್ನೂ ಒಳ್ಳೆ ಕರು ಆಗ್ತಿತ್ತು ಅಂತ ಹೇಳ್ತೀರಾ?
ಹೌದು ಮೇಡಮ್.
ಓಕೆ. ಹ್ಮ್.
ಸೊ ಓಕೆ, ಸೊ ಈಗಾಗಲೇ ಸಾಕಷ್ಟು ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಇದರ ಒಂದು ಹವಾ ಹೇಗಿರುತ್ತೆ ಅಂತ. ಸೊ ಅದರ ತಾಯಿ ಕೂಡ ನೋಡ್ತಾ ಇದ್ದೀರಾ. ಸೊ ಈ ಒಂದು ಹಸುಗೆ ಹುಟ್ಟಿರುವಂತಹ ಕರು ಇದು. ನೆಕ್ಸ್ಟ್ ಬೇರೆ ಯಾವ ಓರಿ ಇದೆ ನಿಮ್ಮ ಮನೆಯಲ್ಲಿ ಇದನ್ನ ಬಿಟ್ರೆ?
ಇದನ್ ಬಿಟ್ರೆ ಬೇರೆ ಅದು ಎರಡು ಕರು ಇದೆ ಮೇಡಮ್. ಮೇಡಮ್ ಇದಕ್ಕೆ ಇವನೇ ಹೆಸರು ಕಟ್ಟಿದ್ದು chakaravarthi ಅಂತ ಹೇಳಿ, ಒಂದು ದರ್ಶನ್ ಫ್ಯಾನು.
ಹೌದಾ? ಓಕೆ.
ಯಾವ್ದು ಇದು ಅಭಿಮಾನಿ ಆಗಿರೋದ್ರಿಂದ chakaravarthi, ಇಡೀ ದೇಶದಲ್ಲಿ ಚಕ್ರವರ್ತಿಯಾಗಿ ಮೆರೀಲಿ ಅಂತ ಹೇಳಿ chakaravarthi ಅಂತ ಹೆಸರು ಕಟ್ಟಿದ್ದ.
chakaravarthi ಓಕೆ, ಸೊ ಖಂಡಿತವಾಗ್ಲೂ ನಮಗೂ ಕೂಡ ತುಂಬಾ ಖುಷಿ ಆಯ್ತು ನಿಮ್ಮ ಒಂದು ಚಕ್ರವರ್ತಿನ ನೋಡಿ. ಮುಂದಿನ ದಿನಗಳಲ್ಲಿ hallikar ಫೀಲ್ಡ್ ಅಲ್ಲಿ ಚಕ್ರವರ್ತಿಯಾಗಿ ಆಡ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. Thank you so much. ನಿಮ್ಮ ಒಂದು ಚಕ್ರವರ್ತಿನ ನಮ್ಮ ವೀಕ್ಷಕರಿಗೆ ತೋರಿಸಿದ್ದೀರಾ ಆ್ಯಂಡ್ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಎಕ್ಸ್ಪ್ಲೈನ್ ಮಾಡಿದ್ದೀರಾ ಆ್ಯಂಡ್ ekalavya ಬಗ್ಗೆ ಕೂಡ ಕೆಲವೊಂದು ಮಾತುಗಳನ್ನ ಹೇಳಿದ್ದೀರಾ. Thank you so much. So ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಈ ವಿಡಿಯೋವನ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ aagalahallisanthosh ಅವರ ಮನೆಯಲ್ಲಿರುವಂತಹ ಬೇರೆ ಓರಿಗಳನ್ನ ಕೂಡ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. So keep watching Karnataka Madhyama. Take care, bye bye.